ಕಾರುಗಳ ನಡುವೆ ಮುಖಾಮುಖಿ ಡಿಕ್ಕಿಯಾಗಿ ಸ್ಥಳದಲ್ಲೇ ಇಬ್ಬರು ಸಾವನ್ನಪ್ಪಿರುವ ಘಟನೆ ಚಿಕ್ಕಮಗಳೂರು ತಾಲೂಕಿನ ಹಿರೇಗೌಜ ಗ್ರಾಮದ ಬಳಿ ನಡೆದಿದೆ. ಘಟನೆಯಲ್ಲಿ ಕುಮಾರಪ್ಪ, ಸತೀಶ್ ಸ್ಥಳದಲ್ಲೇ ಸಾವನ್ನಪ್ಪಿದ್ದು, ಮತ್ತೊಂದು ಕಾರ್ನಲ್ಲಿದ್ದ ಡ್ರೈವರ್ ಸ್ಥಿತಿ ಗಂಭೀರವಾಗಿದೆ. ಮತ್ತಿಬ್ಬರು ಚಿತ್ರದುರ್ಗ ಜಿಲ್ಲೆಯ ಚನ್ನಗಿರಿ ಮೂಲದವರಾಗಿದ್ದಾರೆ. ಮೃತಪಟ್ಟವರಿಬ್ಬರು ಕೂಡ ಗಂಭೀರವಾಗಿ ಗಾಯಗೊಂಡ ಚಾಲಕನನ್ನ ಚಿಕ್ಕಮಗಳೂರು ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದ್ದು, ಈ ದುರ್ಘಟನೆ ಸಖರಾಯಪಟ್ಟಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸಂಭವಿಸಿದೆ. ಕಾರ್ ಒಂದು ಭದ್ರಾ ನಾಲೆಗೆ ಬಿದ್ದು ಇಬ್ಬರು ನೀರು ಪಾಲಾಗಿರುವ ಘಟನೆ ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಕೆರೆಬೆಳಚಿ ಗ್ರಾಮದ ಬಳಿ ನಡೆದಿದೆ. ಚಾಲಕನ ನಿಯಂತ್ರಣ ತಪ್ಪಿ ನಾಲೆಗೆ ಬಿದ್ದಿದ್ದರಿಂದ ಇಬ್ಬರು ನೀರು ಪಾಲಾಗಿದ್ದು, ನಾಲ್ವರು ಈಜಿ ದಡ ಸೇರಿದ್ದಾರೆ. ಮಂಗಳೂರಿನಲ್ಲಿ ದೇವಾಲಯಕ್ಕೆ ತೆರಳಿ ವಾಪಸ್ ಬರುವಾಗ ಅವಘಡ ಸಂಭವಿಸಿದೆ. ಓರ್ವನ ಶವ ಮೇಲೆತ್ತಿದ ಅಗ್ನಿಶಾಮಕ ಸಿಬ್ಬಂದಿ ಮತ್ತೋರ್ವನಿಗಾಗಿ ಶೋಧವನ್ನು ಮುಂದುವರಿಸಲಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿಯಲ್ಲಿ ಕರುಣಾಜನಕ ಘಟನೆ ನಡೆದಿದೆ. ನವಜಾತ ಗಂಡು ಶಿಶುವನ್ನ ಪೋಷಕರು ಬೀದಿ ಪಾಲು ಮಾಡಿದ್ದಾರೆ. ದೊಡ್ಡಬಳ್ಳಾಪುರ ನಗರದ ಪೆರಮಗೊಂಡನಹಳ್ಳಿ ಲೇಔಟ್ನಲ್ಲಿ ಪಾಪಿ ಪೋಷಕರು ಮಗುವನ್ನ ಎಸೆದು ಹೋಗಿದ್ದಾರೆ. ಲೇಔಟ್ನಲ್ಲಿ ಮಗು ಅಳುವುದನ್ನ ಕಂಡ ತಿರುಮಗೊಂಡನಹಳ್ಳಿ ಯುವಕರು ಕೂಡಲೇ ರಕ್ಷಿಸಿದ್ದಾರೆ. ಗ್ರಾಮದ ಆಂಜಿನಮ್ಮ ಕುಟುಂಬ ಮಗುವಿಗೆ ಹಾಲುಣಿಸಿ ಮಾನವೀಯತೆ ಮೆರೆದಿದ್ದಾರೆ.
ಎತ್ಕೊಳೋರು ಅಷ್ಟೇನಾ? ಸಾಕ್ತೀವಿ ಸಾಕ್ತೀವಿ.
ಬೃಹತ್ ಗಾತ್ರದ ಗೇಟ್ ಬಿದ್ದು ಸಿಐಎಸ್ಎಫ್ ಯೋಧ ದಾರುಣ ಸಾವನ್ನಪ್ಪಿರುವ ಘಟನೆ ಕಾರವಾರದಲ್ಲಿ ನಡೆದಿದೆ. ಕಾರವಾರ ತಾಲೂಕಿನ ಕೈಗಾ ಅಣು ವಿದ್ಯುತ್ ಸ್ಥಾವರದ ಒಳ ಆವರಣದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ರು. ಗೇಟ್ ಬಳಿ ನಿಂತಿದ್ದಾಗ ಯೋಧನ ಮೇಲೆ ಏಕಾಏಕಿ ಗೇಟ್ ಬಿದ್ದಿದೆ. ಘಟನೆಯಿಂದ ಶೇಖರ್ ಗಂಭೀರವಾಗಿ ಗಾಯಗೊಂಡಿದ್ದು, ಸಹೋದ್ಯೋಗಿಗಳು ತಕ್ಷಣ ಸ್ಥಳೀಯ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ. ಹೆಚ್ಚಿನ ಚಿಕಿತ್ಸೆಗಾಗಿ ಕೈಗಾದ ಕೆಜಿಎಸ್ ಆಸ್ಪತ್ರೆಗೆ ಕರೆದೊಯ್ಯುವಷ್ಟರಲ್ಲಿ ಯೋಧ ಸಾವನ್ನಪ್ಪಿದ್ದಾನೆ. ಮಲ್ಲಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಡೇಂಜರಸ್ ಡಾಗ್ಸ್ ಹಾವಳಿ ಮಾತ್ರ ತಪ್ಪಿಲ್ಲ. ಮತ್ತಿಕೆರೆಯ ನಿವಾಸದ ಬಳಿ ಬಾಲಕನ ಮೇಲೆ ಸಾಕುನಾಯಿ ದಾಳಿ ಮಾಡಿದೆ. ಬಾಲಕನ ರಕ್ಷಣೆಗೆ ಸ್ಥಳೀಯರು ಆಗಮಿಸಿದ್ದು, ಅದೃಷ್ಟವಶಾತ್ ಆತ ಸೇಫ್ ಆಗಿದ್ದಾನೆ. ಇನ್ನು ಗಾಯಗೊಂಡ ಬಾಲಕನನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ನಾಯಿ ದಾಳಿ ವೇಳೆ ಬಾಲಕ ಪ್ರವೀಣ್ ಎಂಬಾತನ ಬಲಗೈ ಮಾಂಸ ಸಮೇತ ಕಿತ್ತು ಬಂದಿದೆ. ನಾಯಿ ಸಾಕ್ತಿದ್ದ ರಾಜೇಶ್ವರಿ ವಿರುದ್ಧ ಬಾಲಕನ ಪೋಷಕರು ಆರೋಪಿಸಿದ್ದಾರೆ.
ಏನೋ ಮಾಡದ್ ಬಿಡು ಅಂತ ಹಿಂಗೆ ಹೊಂಟಿದ್ದೆ, ಹಂಗೆ ಹಿಡಿದ್ಬಿಟ್ಟು ಹಂಗೆ ಹಾಕೊಂಬಿಡ್ತು.
ಹೌದಾ?
ಹ್ಞೂ, ಹಾಂ, ಪಕ್ಕದ ಮನೆ.
ಯಾರ್ದು ನಾಯಿ ಅದು? ಪಕ್ಕದ ಮನೆದ? ಅವಾಗ ಯಾರು ಬಂದಿರ್ಲಿಲ್ವಾ ನಿಮ್ಮ ಹತ್ರ?
ಹಾಂ, ಯಾರು ಬಂದಿಲ್ಲ.
ನಾಯಿ ಕಚ್ಚೋ ನೀವು ಮತ್ತೆ ಯಾರು ಓಡಿಸಿದ್ರ ನಾಯಿನ? ಇವರು ಸಾಕಿರೋ ನಾಯಿ
ಅವ್ರು ಸಾಕಿದ್ದೆ ಸರ್, ಅವ್ರು ಹಂಗೆ ಹೇಳಕತ್ತಾರ. ಅವ್ರು ಸಾಕಿದ ನಾಯಿನೇ ಅದೆಲ್ಲ ಕಟ್ಟಾಕ್ಯಾರ ಅಲ್ಲಿ, ಅವ್ರ ಮನೆ ಹತ್ರನೇ ಕಟ್ಟಾಕ್ಯಾರ ಅದು ನಾಯಿ. ಅವ್ರು ಸಾಕಿದ ನಾಯಿನೇ ಐತಿ, ಬೀದಿ ನಾಯಿ ಅಂತ ಹೇಳ್ತಾರ ಅವ್ರು.
ಯಾರು ಅವ್ರು ಓನರ್ ಯಾರು?
ಓನರ್ ಅಲ್ಲಿ ಅದಾರ ಸರ್, ಗೊತ್ತದಾರ ಅವ್ರು ನಮ್ಗೆ.
ಓಕೆ, ಅವ್ರೇನು ಆಮೇಲೆ ಟ್ರೀಟ್ಮೆಂಟ್ ದುಡ್ಡು ಕೊಟ್ರ?
ಹ್ಞೂ ಅವ್ರು ಏನು ಮಾಡಿಲ್ಲ ಸರ್. ನಾವು ಕೆಲ್ಸಕ್ಕೆ ಹೋಗಿದ್ವಿ, ದೂರ ಕೆಲ್ಸಕ್ಕೆ ಹೋಗಿದ್ವಿ, ಬಸ್ಸಿನಾಗಿದ್ದೀವಿ. ಟೈಮ್ ಎಂಟು ಗಂಟೆ ಆಗಿತ್ತು. ಫೋನ್ ಹಚ್ಚಿದ್ರು ಅಲ್ಲಿ ಪಕ್ಕದ ಮನೆಯವ್ರೆ, ನಿಮ್ಮ ಮಗನಿಗೆ ನಾಯಿ ಕಚ್ಚದ ಬರ್ರಿ.
ಬೀದಿ ನಾಯಿಗಳು ಕೋಳಿಗಳ ಮೇಲೆ ದಾಳಿ ಮಾಡಿರುವ ಘಟನೆ ಮಂಡ್ಯ ವಳಗೆರೆ ಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ಪ್ರಕಾಶ್ ಅವರ ಕೋಳಿ ಸಾಗಾಣಿಕೆ ಘಟಕದ ಮೇಲೆ ದಾಳಿ ನಡೆಸಿದ್ದು, ಸುಮಾರು ನಾನ್ನೂರು ಕೋಳಿಗಳ ಮೇಲೆ ದಾಳಿ ನಡೆಸಿದ್ದು ಕೋಳಿಗಳು ಸಾವನ್ನಪ್ಪಿದ್ದಾವೆ. ಲಕ್ಷಾಂತರ ರೂಪಾಯಿ ಮೌಲ್ಯದ ಕೋಳಿಗಳ ಕೋಳಿಗಳನ್ನು ಕಳೆದುಕೊಂಡು ರೈತ ಕಂಗಾಲಾಗಿದ್ದಾನೆ. ತಕ್ಷಣವೇ ಬೀದಿ ನಾಯಿಗಳ ಸೆರೆಗೆ ಆಗ್ರಹಿಸಿದ್ದಾರೆ. ಪರಿಹಾರ ನೀಡುವಂತೆ ತಾಲೂಕು ಆಡಳಿತಕ್ಕೂ ಕೂಡ ರೈತ ಮನವಿ ಮಾಡಿಕೊಂಡಿದ್ದಾನೆ.
ಅಂತ ನಾವು ಜೀವನ ಪರಿಹಾರಕ್ಕೆ ಸಾಕಿರೋಂಥ ಒಂದು ನಾನ್ನೂರು ಕೋಳಿ ಎಲ್ಲ ಮೊಟ್ಟೆಗೆ ಬಂದಿತ್ತು. ಮೊಟ್ಟೆಗೆ ಬಂದಿರುವಂಥ ಕೋಳಿನ ಹುಚ್ಚುನಾಯಿಗಳು ದಾಳಿ ಮಾಡಿ ಒಂದು ಒಂದರಿಂದ ಎರಡು ಲಕ್ಷ ರೂಪಾಯಿ ಮೇಲೆ ಅಧಿಕವಾಗಿ ನಷ್ಟ ಮಾಡಿದೆ. ತುಂಬ ಏನೋ ಒಂದು ಜೀವನ ರೂಪಿಸ್ಕೊಳ್ಳಿಕ್ಕೆ ಮಾಡಿದಂಥದ್ದು ಸಮಸ್ಯೆ ಈ ಥರ ಆಗಿರೋದ್ರಿಂದ ಒಂದು ಬೇಸರ ಆಗಿದೆ ಅಂತ ಹೇಳಿ ಏನಾದರೂ ನಿಮ್ಮಿಂದ ಆಗುವಂಥದ್ದು.
ದಾಂಡೇಲಿ ತಾಲೂಕಿನ ಅಂಬಿಕಾನಗರದಿಂದ ಕೆಪಿಸಿ ಕಡೆ ಹೋಗುವ ಮಾರ್ಗದಲ್ಲಿ ಬೃಹತ್ ಗಾತ್ರದ ಆನೆ ರಸ್ತೆ ಮೇಲೆ ಸಂಚರಿಸಿದ್ದು ಸ್ಥಳೀಯರಲ್ಲಿ ಭೀತಿ ಉಂಟು ಮಾಡಿದೆ. ಎಂಟು ಗಂಟೆಯ ಸುಮಾರಿಗೆ ಕಾರ್ಮಿಕರು ಕೆಲಸಕ್ಕೆ ತೆರಳುವ ವೇಳೆ ಆನೆ ರಾಜಾರೋಷದಿಂದ ರಸ್ತೆ ಮೇಲೆ ನಿಧಾನವಾಗಿ ನಡೆಯುತ್ತಿರುವ ದೃಶ್ಯವನ್ನ ಕಾರ್ಮಿಕರು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ. ಘಟನೆ ಬಳಿಕ ಸ್ಥಳೀಯರು ಈ ಪ್ರದೇಶದಲ್ಲಿ ಸಂಚರಿಸುವವರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ದಾಂಡೇಲಿ ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಕಾಡು ಪ್ರಾಣಿಗಳ ಸಂಚಾರ ಹೆಚ್ಚಾಗಿದ್ದು ಸ್ಥಳೀಯರು ಭಯಭೀತರಾಗಿದ್ದಾರೆ.
ತಲೆ ಇಷ್ಟು ದೊಡ್ಡದಿದೆ ಅದು.
ಏ ಹೋಗ್ಬೇಡ್ರಿ, ನಿಂದ್ರಿ.
ಇಲ್ಲ, ಹೋಗುದು ಸರ್, ಅಲ್ಲಿ ಜಾಗ ಇದೆ.
ಅಲ್ಲ, ಸೀಟ್ ಬಂದ್ ತಿರ್ಸ್ಕೊಂತಂದ್ರ ನಾವು ಒಟ್ರು.
ಏ, ಅದು ಫಾಸ್ಟ್.
ಯಪ್ಪ, ಭಯಂಕರ ದೊಡ್ಡದಿದೆ ರೀ ಅದು.
ಅದು ಉಲ್ಟಾ ತಿರುಗಿ ಬಂದ್ ನಿಂದ್ರಬಾರ್ದು ನಮ್ಗ.
ಬರೋಬ್ಬರಿ ಇದೆ ಅದು.
ಲೈಟ್ ಆಫ್ ಮಾಡ್ರಿ.
ದೊಡ್ಡದಿದಲ್ಲ? ಹೌದು, ದೊಡ್ಡದಿದೆ.
ನಿಂದ್ರಿ ನಿಂದ್ರಿ.
ಹೌದು, ದೊಡ್ಡದಿದೆ, ಸಿಕ್ಕಾಪಟ್ಟೆ ದೊಡ್ಡದಿದೆ.
ಫುಲ್ ಮುಖ ತಲೆ ಇಷ್ಟು ದೊಡ್ಡದಿದೆ ಅದು.
ಏ ಹೋಗ್ಬೇಡ್ರಿ, ನಿಂದ್ರಿ.
ಇಲ್ಲ, ಹೋಗುದು ಸರ್, ಅಲ್ಲಿ ಜಾಗ ಇದೆ.
ಅಲ್ಲ, ಸೀಟ್ ಬಂದ್ ತಿರ್ಸ್ಕೊಂತಂದ್ರ ನಾವು ಒಟ್ರು.
ಏ, ಅದು.
ಚಿಕ್ಕಮಗಳೂರು ಜಿಲ್ಲೆಯ ಗೋಣಿಬೀಡಿನ ವಾಲೆಕರಟಿ ಕಾಫಿ ತೋಟದಲ್ಲಿ ಕಾಡಾನೆಗಳ ಗುಂಪು ಎಂಟ್ರಿ ಕೊಟ್ಟಿದೆ. ಮರಿಗಳ ಜೊತೆ ತೋಟದಲ್ಲಿ ಅಡ್ಡಾಡ್ತಿದ್ದ ಕಾಡಾನೆಗಳ ದೃಶ್ಯ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಆನೆಗಳ ಗುಂಪು ತೋಟದಲ್ಲಿರೋ ಕಾರಣ ಅಲ್ಲಿನ ಜನ ತೋಟದ ಸುತ್ತಮುತ್ತಲೂ ಓಡಾಡಲು ಭಯ ಬೀಳ್ತಿದ್ದಾರೆ.
ಬೀದಿ ನಾಯಿಗಳ ಹಾವಳಿಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ದೊಡ್ಡ ಬೆಳವಂಗಲ ಗ್ರಾಮಸ್ಥರು ಬೆಚ್ಚಿ ಬಿದ್ದಿದ್ದಾರೆ. ಅಂಗಡಿಗೆ ಹೋಗಿ ಬರ್ತಿದ್ದ ಬಾಲಕನ ಮೇಲೆ ನಾಯಿ ಏಕಾಏಕಿ ದಾಳಿ ಮಾಡಿದ್ದು ದೇಹದ ಹಲವು ಭಾಗಕ್ಕೆ ಕಚ್ಚಿದೆ. ಬಾಲಕನ ಮೇಲೆ ನಾಯಿ ದಾಳಿ ಮಾಡುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಇನ್ನು ನಾಯಿ ದಾಳಿಗೆ ಒಳಗಾದ ಬಾಲಕನಿಗೆ ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗಿದೆ. ಕೃಷಿ ಹೊಂಡದಲ್ಲಿ ಬಿದ್ದಿರುವ ಹಸುವನ್ನು ರಕ್ಷಣೆ ಮಾಡಿರುವ ಘಟನೆ ಚಿಕ್ಕಬಳ್ಳಾಪುರ ತಾಲೂಕಿನ ತಮ್ಮನಾಯಕನ ಹಳ್ಳಿಯಲ್ಲಿ ನಡೆದಿದೆ. ಗ್ರಾಮದ ರೆಡ್ಡಪ್ಪ ಎಂಬುವವರಿಗೆ ಸೇರಿದ ಹಸು ನೀರು ಕುಡಿಯಲು ಹೋದಾಗ ಕೃಷಿ ಹೊಂಡಕ್ಕೆ ಬಿದ್ದಿದ್ದು, ಸತತ ಒಂದು ಗಂಟೆಗಳ ಕಾಲದ ನಂತರ ಹಸುವನ್ನು ರಕ್ಷಣೆ ಮಾಡಲಾಗಿದೆ. ಅಗ್ನಿಶಾಮಕ ದಳದ ಸಿಬ್ಬಂದಿ ಕರ್ತವ್ಯಕ್ಕೆ ಗ್ರಾಮಸ್ಥರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಅಲ್ಲ, ಹಗ್ಗ ಒಂದೇ ಸಮಕ್ಕೆ ಹಾಕಿ ಇದು ಹೋದ್ ಐತೇನು?
ಹ್ಞೂ ರೀ, ನೀರು ಕುಡ್ದೈತಿ ನೋಡ್ರಿ, ಹೊಟ್ಟೆ ದಪ್ಪ ಆಗೈತಿ.
ಏ ಸ್ವಲ್ಪ ಈ ಕಡೆ ಹಾಕಬೇಕು ಅದು ಹೇಳಿ. ಜಾಸ್ತಿ ಐತೆ ನೋಡು, ಇದೇ ಮುಂದೆ ಐತೆ ಅಂದ್ರೆ.
ಜಾಸ್ತಿ ಐತ್ರಿ.
ಮೈಸೂರು ಜಿಲ್ಲೆಯಲ್ಲಿ ಮತ್ತೊಂದು ಹುಲಿ ಸೆರೆ ಹಿಡಿಯುವಲ್ಲಿ ಅರಣ್ಯ ಇಲಾಖೆ ಸಕ್ಸಸ್ ಆಗಿದೆ. ಮೊಳೆಯೂರು ವಲಯದಲ್ಲಿ ಸುಮಾರು ಒಂಬತ್ತು ವರ್ಷದ ಗಂಡು ಹುಲಿ ಸೆರೆಯಾಗಿದೆ. ಕುಡಿಗಿ ಗ್ರಾಮದ ದೊಡ್ಡ ನಿಂಗಯ್ಯ ಎಂಬಾತನನ್ನ ಬಲಿ ಪಡೆದಿದ್ದ ಹುಲಿಯನ್ನ ಸಾಕಾನೆಗಳ ಸಹಾಯದಿಂದ ಸೆರೆ ಹಿಡಿಯಲಾಗಿದೆ. ಕಾರ್ಯಾಚರಣೆಯ ವೇಳೆ ಉರುಳಿಗೆ ಸಿಲುಕಿದ್ದ ಕಾರಣ ಹುಲಿ ಕುತ್ತಿಗೆಗೆ ಗಾಯಗೊಂಡಿರುವುದಾಗಿ ಶಂಕಿಸಲಾಗಿದೆ. ವ್ಯಾಘ್ರ ಸೆರೆಯಿಂದ ಸುತ್ತಮುತ್ತಲಿನ ಗ್ರಾಮಸ್ಥರು ಸದ್ಯ ನಿಟ್ಟುಸಿರು ಬಿಟ್ಟಿದ್ದಾರೆ. ರಾಮನಗರ ಜಿಲ್ಲೆಯ ಹಾರೋಬೆಲೆ ಜಲಾಶಯದ ಹಿನ್ನೀರಿನಲ್ಲಿ ಎರಡು ಆನೆಗಳು ಸಾವನ್ನಪ್ಪಿದೆ. ಕನಕಪುರ ತಾಲೂಕಿನ ಹಾರೋಬೆಲೆ ಜಲಾಶಯದ ಬಳಿ ಈ ಘಟನೆ ಸಂಭವಿಸಿದೆ. ಕನ್ನೂರಿನಲ್ಲಿರುವ ಅರ್ಕಾವತಿ ನದಿ ದಾಟುವಾಗ ನೀರಿನಲ್ಲಿ ಸಿಲುಕಿ ಆನೆಗಳು ಸಾವನ್ನಪ್ಪಿರುವ ಶಂಕೆ ವ್ಯಕ್ತವಾಗಿದೆ. ಸ್ಥಳೀಯರ ಮಾಹಿತಿ ಮೇರೆಗೆ ಸ್ಥಳಕ್ಕೆ ಆಗಮಿಸಿದ ಅರಣ್ಯಾಧಿಕಾರಿಗಳು ನೀರಿನಿಂದ ಮೃತ ಆನೆಗಳನ್ನು ಹೊರಗೆ ತೆಗೆದಿದ್ದಾರೆ. ಸರ್ಕಾರಿ ಆಸ್ಪತ್ರೆಯ ವೈದ್ಯರ ನಿರ್ಲಕ್ಷ್ಯದಿಂದ ಹೆರಿಗೆ ವೇಳೆ ಮಗು ಸಾವನ್ನಪ್ಪಿರುವ ಆರೋಪ ಹಿನ್ನೆಲೆ ವೈದ್ಯರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಪ್ರತಿಭಟನೆ ನಡೆಸಲಾಗಿದೆ. ಈ ಘಟನೆ ಕೋಲಾರ ಜಿಲ್ಲೆ ಕೆಜಿಎಫ್ ತಾಲೂಕು ಗುಟ್ಟಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನಡೆದಿದೆ. ಕೆಜಿಎಫ್ ತಾಲೂಕು ಕೋಡಿಹಳ್ಳಿ ಗ್ರಾಮದ ರೂಪಾ ಎಂಬುವವರ ಮಗು ಸಾವನ್ನಪ್ಪಿದೆ. ಅಂಬೇಡ್ಕರ್ ಯುವ ವೇದಿಕೆ ಕಾರ್ಯಕರ್ತರಿಂದ ಪ್ರತಿಭಟನೆ ನಡೆಸಿ ರೂಪಾ ಪತಿ ಬಾಬು ಅವರಿಂದ ವೈದ್ಯಾಧಿಕಾರಿ ಸುನೀಲ್ಗೆ ದೂರನ್ನು ನೀಡಿದ್ದಾರೆ. ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯೆ ನಾಗಮಣಿ ಹಾಗೂ ನರ್ಸ್ ರಿತಿಕಾ ವಿರುದ್ಧ ನಾರ್ಮಲ್ ಡೆಲಿವರಿ ಮಾಡಿಸುವುದಾಗಿ ಹೇಳಿ ಕರೆಸಿಕೊಂಡು ನಿರ್ಲಕ್ಷ್ಯ ತೋರಿದ್ದಾರೆ. ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ಏಳು ಗಂಟೆವರೆಗೂ ವೆಯ್ಟ್ ಮಾಡಿಸಿ ಕೊನೆಗೆ ಬೇರೆ ಆಸ್ಪತ್ರೆಗೆ ಕಳಿಸಿದ್ದಾರೆ ಅಂತ ಆರೋಪ ಕೇಳಿಬಂದಿದೆ.
ಭಾರತದ ಉಪರಾಷ್ಟ್ರಪತಿ ಸಿಪಿ ರಾಧಾಕೃಷ್ಣನ್ ಅವರು ಮೊದಲ ಬಾರಿಗೆ ಕರ್ನಾಟಕಕ್ಕೆ ಭೇಟಿ ನೀಡಿದ್ದಾರೆ. ಹಾಸನದ ಶ್ರವಣ ಬೆಳಗೊಳದಲ್ಲಿ ನಡೆದ ನಾಲ್ಕನೇ ಬೆಟ್ಟದ ಪದನಾಮ ಅನಾವರಣ, ಶಾಂತಿಸಾಗರ ಮಹಾರಾಜರ ಪ್ರತಿಮೆ ಅನಾವರಣ ಕಾರ್ಯಕ್ರಮದಲ್ಲಿ ಉಪರಾಷ್ಟ್ರಪತಿಗಳು ಭಾಗಿಯಾಗಿದ್ದರು. ಚನ್ನರಾಯಪಟ್ಟಣ ತಾಲೂಕಿನ ಶ್ರವಣ ಬೆಳಗೊಳದಲ್ಲಿ ಜೈನ ಮುನಿ ಆಚಾರ್ಯ ನೂರ ಎಂಟು ಶಾಂತಿಸಾಗರ ಮಹಾರಾಜರ ಪ್ರತಿಮೆ ಅನಾವರಣ ಕಾರ್ಯಕ್ರಮ ನಡೆಯಿತು. ಜೈನ ಮುನಿ ನೂರ ಎಂಟು ಶಾಂತಿಸಾಗರ ಮಹಾರಾಜರ ಸಮಾಧಿ ಸ್ಥಳದ ಬೆಟ್ಟಕ್ಕೆ ಶಾಂತಿಗಿರಿ ಅಂತ ನಾಮಕರಣ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಉಪರಾಷ್ಟ್ರಪತಿ ಸಿಪಿ ರಾಧಾಕೃಷ್ಣನ್ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಶಾಂತಿ ಸಾಮರಸ್ಯದ ನಾಡಿಗೆ ಬಂದಿರೋದು ಖುಷಿ ತಂದಿದೆ ಅಂತ ಹೇಳಿದ್ದಾರೆ.
ದಿಗಂಬರ ಆಚಾರ್ಯರಾಗಿ ಬಂದು ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ಪ್ರದಾನ ಮಾಡ್ತಾರೆ. ಇದರ ಒಂದು ಸವಿನೆನಪಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಿರೋದು. ಹಾಗೆ ಇಲ್ಲಿಗೆ ನೂರು ವರ್ಷ ಆಯ್ತು. ಸಾವಿರದ ಒಂಬೈನೂರ ಇಪ್ಪತ್ತೈದರಿಂದ ಎರಡ್ ಸಾವಿರದ ಇಪ್ಪತ್ತೈದು ನೂರು ವರ್ಷದ ನೆನಪಿನಲ್ಲಿ ಶಾಂತಿಸಾಗರ ಮಹಾರಾಜರ ಏಳು ಇಂಚಿನ ಆ, ಹಿತ್ತಾಳೆಯ ಮೂರ್ತಿಗಳನ್ನ ನೂರು ಮೂರ್ತಿಗಳನ್ನ ಮಾಡಿಸಲಾಗ್ತದೆ. ನೂರು ವರ್ಷದ ನೆನಪಿಗೆ ಆ, ಹಿತ್ತಾಳೆಯ ಏಳು ಇಂಚಿನ ನೂರು ಪ್ರತಿಮೆಗಳನ್ನ ಮಾಡಿಸಿ ಈ ಕರ್ನಾಟಕ.